ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಿರುವ ಅಂಬೇಡ್ಕರ್ ಪದ್ಯದ ಪ್ರಶ್ನೋತ್ತರಗಳು, ಸಾರಾಂಶ ಮತ್ತೆ ನೋಟ್ಸ್ ಅನ್ನ ಇಂದಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಪರಿಚಯ. ಇವರು ಹುಟ್ಟಿದ್ದು 3 ಫೆಬ್ರವರಿ 1954, ಮಾಗಡಿ ಬಳಿಯ ಮಂಚನ ಬೇಲೆಯಲ್ಲಿ, ಬೆಂಗಳೂರಿನಲ್ಲಿ ಇವರು ತಮ್ಮ ವಿದ್ಯಾಭ್ಯಾಸವನ್ನ ಮಾಡಿದರು. ಜಾನಪದ ಸಾಹಿತ್ಯ ಮತ್ತು ದಲಿತ ಸಾಹಿತ್ಯದಲ್ಲಿ ಚಳುವಳಿಗಳಲ್ಲಿ ಬಹಳಷ್ಟು ಆಳವಾದ ತಿಳುವಳಿಕೆ ಉಳ್ಳಂಥವರು. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, ಹಾಗೆ ಕರ್ನಾಟಕ ವಿಧಾನಸಭೆಯ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಒಲೆ ಮಾದಿಗರ ಹಾಡು, ಸಾವಿರಾರು ನದಿಗಳು, ಏಕಲವ್ಯ, ಕಪ್ಪು ಕಾಡಿನ ಹಾಡು, ಊರು ಕೇರಿ ಇವರ ಮುಖ್ಯವಾದಂಥ ಕೃತಿಗಳು. ಇಷ್ಟು ಡಾಕ್ಟರ್ ಸಿದ್ಧಲಿಂಗಯ್ಯ ಇವರ ಪರಿಚಯ. ಈಗ ನಾವು ನೇರವಾಗಿ ಪ್ರಶ್ನೋತ್ತರಗಳನ್ನ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೋರಾಟವನ್ನ ಕುರಿತು ಅಂಬೇಡ್ಕರ್ ಕವಿತೆಯು ಹೇಗೆ ಕಟ್ಟಿಕೊಟ್ಟಿದೆ ವಿವರಿಸಿ. ಇದು ಪ್ರಶ್ನೆ ಸಂಖ್ಯೆ 1. ನಂತರ ಪ್ರಶ್ನೆ ಸಂಖ್ಯೆ 2, ನೊಂದ ಕಪ್ಪು ಜನರ ಪರವಾಗಿ ಅಂಬೇಡ್ಕರ್ ಮಾಡಿದ ಹೋರಾಟಗಳನ್ನ ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಇದೆ. ಪ್ರಶ್ನೆ 3, ಅಂಬೇಡ್ಕರ್ ಕವಿತೆಯ ಆಶಯವನ್ನ ವಿವರಿಸಿ ಅಂತ ಇದೆ. ಒಟ್ಟು 3 ರೀತಿಯ ಪ್ರಶ್ನೆಗಳು ನಿಮಗೆ ಬರುವಂತದ್ದು ವಿದ್ಯಾರ್ಥಿಗಳೇ. ಈ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನ ಕೊನೆಗೆ ನಾನು ಕೊಡ್ತಾ ಹೋಗ್ತೇನೆ. ಅದಕ್ಕೆ ಮುಂಚೆನೆ ನಾವು ಈ ಅಂಬೇಡ್ಕರ್ ಕವಿತೆಯ ಸಂಬಂಧಪಟ್ಟಂತಹ ಸಾರಾಂಶವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈ ಒಂದು ಮೊದಲನೇ ಪದ್ಯ ನೋಡೋದಾದ್ರೆ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ. ಈ ಪದ್ಯ ಸಮಾಜದ ತಳಭಾಗದಿಂದ ಕೇಳಿ ಬಂದಂತಹ ನೋವಿನ ಕೂಗು. ಆ ನಾಡ ನಡುವಿನಿಂದ ಸಿಡಿದ, ಇಡೀ ನಾಡಿನಲ್ಲಿ ಎಲ್ಲ ಕಡೆಗೆ ತುಂಬಿಕೊಂಡಿದ್ದಂತಹ ಏನು ನೋವಿನ ಕೂಗು. ಯಾರಪ್ಪ ನಮ್ಮ ಕಷ್ಟವನ್ನ ತಡೆಗಟ್ಟುವಂಥವ್ರು, ಯಾರಪ್ಪ ನಮ್ಮನ್ನ ಈ ಅಸ್ಪೃಶ್ಯತೆ, ಜಾತೀಯತೆ, ಈ ಅಸಮಾನತೆಯ ವಿರುದ್ಧ ಹೋರಾಡುವಂತಹ ವ್ಯಕ್ತಿ ಬರ್ತಾರೆ ಅನ್ನುವಂತಹ ಕಾಯುವಿಕೆಯ ಆ ನೋವು ಏನಿತ್ತೋ ಆ ನೋವು ಆಕಾಶದ ಅಗಲಕ್ಕೂ ಕೂಡ ನಿಂತ್ಕೊಂಡು ಎಲ್ಲ ಕಡೆ ಹಬ್ಬಿಕೊಂಡಿತ್ತು ಅನ್ನುವಂಥದ್ದನ್ನ ಇಲ್ಲಿ ಆಲದ ಮರದಂತೆ ವಿಶಾಲವಾಗಿ ಹಬ್ಬಿಕೊಂಡಿತ್ತು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ನಂತರ ನೋಡಿ ಅಲ್ಲಿ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ. ಅಂದ್ರೆ ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ ಅಂದ್ರೆ ಆ ಕೋಟಿ ಕೋಟಿ ಜನ ಏನ್ ಕಪ್ಪು ಜನ ಇದ್ರಲ್ಲ, ಆ ತುಳಿತಕ್ಕೆ ಒಳಗಾದ, ಶೋಷಣೆಗೆ ಒಳಗಾದಂತಹ ಜನ ಇದ್ರಲ್ಲ, ಆ ಜನರ ಅವರ ಒಂದು ಧ್ವನಿ ಸಾಗರದ ಆಚೆ, ಮೋಡಗಳ ಆಚೆ ಎಲ್ಲ ಕಡೆಗೆ ಕೇಳಿಸ್ತಿತ್ತು, ಮೊಳಗ್ತಿತ್ತು. ಯಾಕೆ ಅಂದ್ರೆ ಅಂಬೇಡ್ಕರ್ ಅನ್ನುವಂತಹ ಒಂದು ಶಕ್ತಿ ಮತ್ತು ವ್ಯಕ್ತಿ ಈ ಭೂಮಿಗೆ ಧರೆಗೆ ಅವತರಿಸಿ ಬಂದಿದ್ದಾರೆ ಅನ್ನುವಂತಹ ಒಂದು ಸಂಕೇತವನ್ನ ಇಲ್ಲಿ ಲೇಖಕರು ಸಿದ್ಧಲಿಂಗಯ್ಯನವರು ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಕರೆದು ಕರೆದು ತೋರಿಸಿದೆ ಮಹಾ ಮನೆಯ ಬಿರುಕನು. ಅಂದ್ರೆ ಬಾಳಿನ ಪೂರ್ತಿ ಇಡೀ ಜೀವನವನ್ನ ಹೋರಾಟವನ್ನ ತಮ್ಮ ಬದುಕಾಗಿಸಿಕೊಂಡಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೋಸ್ಕರ ಹೋರಾಟ ಮಾಡಿದ್ರು. ಅವರು ಮಹಾಮನೆಯ ಬಿರುಕುಗಳನ್ನ, ಅಂದ್ರೆ ಮಹಾಮನೆ ಅಂದ್ರೆ ಈ ವಿಶಾಲವಾದ ಭಾರತ ದೇಶದಲ್ಲಿ ತುಂಬಿಕೊಂಡಿದ್ದಂತ ಮೌಢ್ಯತೆ, ಜಾತೀಯತೆ, ಅಸಮಾನತೆ, ಅಸ್ಪೃಶ್ಯತೆಯನ್ನ ಅವರು ಜನರಿಗೆ ತೋರಿಸಿದ್ರು, ಎಚ್ಚರಿಸಿದ್ರು. ಎಲ್ಲಿ ಮೇಲು ಕೀಳು ಈ ವರ್ಗ ಸಂಘರ್ಷ ವ್ಯವಸ್ಥೆ ಇತ್ತೋ ಆ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ಜನಗಳಿಗೆ ಮನವರಿಕೆಯನ್ನ ಮಾಡಿಕೊಡುವಂತಹ ಪ್ರಯತ್ನವನ್ನ ಅಂಬೇಡ್ಕರ್ ಅವರು ಮಾಡಿದ್ರು ಅನ್ನುವಂಥದ್ದನ್ನ ಇಲ್ಲಿ ಸಿದ್ಧಲಿಂಗಯ್ಯನವರು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಜಾತಿಯನ್ನು ಹೂತು ಬಿಡಲು ಲಕ್ಷ ಲಕ್ಷ ಜನರನ್ನು ಕಟ್ಟಿ ಕ್ರಿಯಾ ರಂಗ ಕಿಳಿದ ಸ್ವಾಭಿಮಾನ ಸಮುದ್ರ. ಅಂದ್ರೆ ಜಾತಿ ವ್ಯವಸ್ಥೆಯನ್ನ ಹೊಡೆದೋಡಿಸ್ಲಿಕ್ಕೋಸ್ಕರ ನೋಡಿ ಅಲ್ಲಿ ಹೇಳ್ತಾರೆ, ಜಾತಿಯನ್ನ ಹೂತು ಬಿಡಲು, ಅದನ್ನ ಒಡೆದು ಓಡಿಸೋದಕ್ಕೋಸ್ಕರ ಲಕ್ಷ ಲಕ್ಷ ಜನರನ್ನ, ಸಾವಿರಾರು ಜನರನ್ನ, ಲಕ್ಷಾಂತರ ಜನರನ್ನ ಒಟ್ಟಿಗೆ ಸೇರಿಸ್ಕೊಂಡ್ರು. ಕ್ರಿಯಾರಂಗ ಕಿಳಿದ ಅವರನ್ನೆಲ್ಲ ಸಂಘಟನೆಯನ್ನ ಮಾಡಿ ಜಾಗೃತಿಯನ್ನ ಮೂಡಿಸೋದಕ್ಕೆ ಒಗ್ಗಟ್ಟನ್ನ ತಂದುಕೊಂಡು ಕೆಲಸವನ್ನ ಮಾಡಿದ್ರು. ಸ್ವಾಭಿಮಾನದ ಸಮುದ್ರ ಅವರು ಅಂತೇಳಿ ಇಲ್ಲಿ ಲೇಖಕರು ತಿಳಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ನಂತರ ನೋಡಿ, ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೆ ಮಳೆಯ ನೇಕೆ ತಾರಲಿಲ್ಲ, ಮಿಂಚು ಮಾಯೆ ಅಷ್ಟೆಯೇ. ಅಂದ್ರೆ ಇಲ್ಲಿ ಮಹಾರಾಷ್ಟ್ರದಿಂದ ಉದಯಿಸಿ ಬಂದಂತ ಬೆಳಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಅದನ್ನ ಹೇಳ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ನೀನು ಹುಟ್ಟದೆ, ನೀನು ಮಹಾರಾಷ್ಟ್ರದ ಆ ನೆಲದಲ್ಲಿ ಹುಟ್ಟಿ ನೀನು ಗುಡುಗು ಮತ್ತು ಸಿಡ್ಲು ಮಳೆಯನ್ನ ತರಲಿಲ್ಲ, ಕೇವಲ ಮಿಂಚಿನಂತೆ ಬಂದು ಮಾಯವಾಗ್ಬಿಟ್ಯಾ.
ಅಂದ್ರೆ ಅಂಬೇಡ್ಕರ್ ಅವರು ಎಷ್ಟು ಪ್ರಖರವಾಗಿ ಕೆಲಸವನ್ನ ಮಾಡಿದ್ರು ಅನ್ನುವಂಥದ್ದು ಈ ಮಿಂಚಿಗೆ ಹೋಲಿಕೆ ಮಾಡಿರುವಂಥದ್ದು. ಆದ್ರೆ ಮಿಂಚು ಬಂದ್ಬಿಟ್ಟು ಹಾಗೆ ಹೋಗ್ಬಿಡುತ್ತೆ. ಅದು ಮಳೆ ಮತ್ತೆ ಗುಡುಗು ಸಿಡ್ಲು ತರಬೇಕಿತ್ತು. ಅಂದ್ರೆ ಇನ್ನೂ ಒಂದಷ್ಟು ಕಾರ್ಯ ಅಂಬೇಡ್ಕರ್ ಅವರು ಮಾಡಿದಂತ ತೋರಿಸಿದಂತ ದಾರಿ ಮುಂದೆ ಹೋಗ್ಬೇಕಾಗಿತ್ತು. ಆ ಕಾರ್ಯ ಇವತ್ತಾರು ಮಾಡ್ತಾ ಇಲ್ಲ, ಕೇವಲ ಅಲ್ಲಲ್ಲಿ ಬರೀ ತೋರಿಕೆಗಷ್ಟೇ ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಇಲ್ಲಿ ಎಚ್ಚರಿಸ್ತಾ ಇದ್ದಾರೆ ಸಿದ್ಧಲಿಂಗನವರು ವಿದ್ಯಾರ್ಥಿಗಳೇ. ಮುಂದುವರೆದು, ಅಭಿಮಾನದ ನೇಗಿಲಿನಿಂದ ಬಂಜರು ನೆಲ ಉತ್ತವನೇ, ಪಾತಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೆ ಹೋದವನೇ. ಅಭಿಮಾನದ ನೇಗಿಲಿನಿಂದ, ಅಭಿಮಾನ, ಈ ಎಲ್ಲದು ನನ್ನದು ಅನ್ನುವಂತಹ ಅಭಿಮಾನವನ್ನ, ಕಷ್ಟ, ಸಮಸ್ಯೆಗಳು, ಸವಾಲುಗಳು ಅದೆಲ್ಲ ನಂದೇ ಅನ್ನುವಂತಹ ಭಾವನೆಯಿಂದ ಕೆಲಸ ಮಾಡಿದ್ದು ಅಂಬೇಡ್ಕರ್. ಅದು ಎಂತ ಸಂದರ್ಭ, ಬಂಜರು ನೆಲ, ಅದು ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ, ಅಲ್ಲಿ ಏನು ಬೆಳೆಯೋಕ್ ಆಗಲ್ಲ ಅನ್ನುವಂಥ ಜಾಗ, ಅದನ್ನ ಬಂಜರು ಅಂತ ಕರೀತಾರೆ. ಅಂತ ಬಂಜರು ಆಗಿದ್ದಂತಹ ಒಂದು ಚಾಲೆಂಜಿಂಗ್ ಆಗಿರುವಂತಹ ಸಿಚುಯೇಷನ್ ಅಲ್ಲಿ ಜನಗಳ ನಡುವೆ ಇವರು ಆ ಒಂದು ಕ್ರಾಪ್ ಅನ್ನ ನೆಡ್ತಾರೆ. ಅಂದ್ರೆ ಸಮಾನತೆಯ ಬೀಜವನ್ನ ಉತ್ತಾರೆ, ಬಿತ್ತಾರೆ, ಆ ಪಾತಿ ಮಾಡ್ತಾರೆ, ನಾಟಿ ಹಾಕ್ತಾರೆ. ಆದ್ರೆ ಬೆಳೆ ಬಂದಾಗ ಅಂಬೇಡ್ಕರ್ ಅವರು ಇರೋದಿಲ್ಲ, ಇರೋದಿಲ್ಲ, ತೀರ್ಕೊಂಡಿರ್ತಾರೆ. ಆ ಅಂಬೇಡ್ಕರ್ ಅವರು ಅವರ ವಿಚಾರಧಾರೆ ಇವತ್ತಿನ ದಿನ ಕಣ್ಮರೆ ಆಗ್ತಾ ಇದೆ, ಅದನ್ನ ಮುಂದೆ ಹೋಗ್ತಾ ಇಲ್ಲ ಅನ್ನುವಂತಹ ಒಂದು ಭಯಭವಾದ ವಾತಾವರಣ ನೋಡಿ. ಅಂಬೇಡ್ಕರ್ ವಿಚಾರ ಇದ್ರೆ ದೇಶಕ್ಕೆ ತುಂಬಾ ಒಳ್ಳೇದು. ಆ ವಿಚಾರಧಾರೆ ಇವತ್ತು ಕಡಿಮೆ ಆಗ್ತಾ ಇದೆ ಅನ್ನುವಂತಹ ಒಂದು ಅಪಾಯಕಾರಿ ಸಂಕೇತವನ್ನ ಗುರುತಿಸ್ತಾ ಇದ್ದಾರೆ ಇಲ್ಲಿ ಲೇಖಕರು ವಿದ್ಯಾರ್ಥಿಗಳೇ. ಕಪ್ಪುಕ್ಕಿನ ಕೋಳಗಳನ್ನು ಕಡಿದು ಎಸೆದ ವಜ್ರವೇ, ಬಂಗಾರದ ಕೊಳವೊಕ್ಕ ಮಹಾಬೌದ್ಧ ಭಿಕ್ಷುವೆ. ಅಂದ್ರೆ ಕಪ್ಪು ಉಕ್ಕನ್ನ, ಕಬ್ಬಿಣದ ಕೋಳಗಳನ್ನ ಬಂಧಿಸಿ ನಮ್ಮನ್ನ ಕೈಗೆ ಹಾಕಿ ಜೀತದಾಳುಗಳನ್ನಾಗಿ ನಮ್ಮನ್ನ ಮಾಡಿಕೊಂಡಿದ್ರಿ. ಕಪ್ಪುಕ್ಕಿನ ಕೋಳಗಳನ್ನು ಕಡಿದು ಎಸೆದ ವಜ್ರವೇ, ಅದನ್ನ ತೆಗೆದಾಕ್ಸಿ ಅದರಿಂದ ಹೊರಗಡೆಗೆ ತಂದು ನಿಲ್ಲಿಸಿದ, ನಮ್ಗೆ ಸ್ವಾತಂತ್ರ್ಯವನ್ನ ಕೊಡಿಸಿದಂತಹ ವಜ್ರ ನೀನು ಅಂತ ಅಂಬೇಡ್ಕರ್ ಅವ್ರನ್ನ ಹೇಳ್ತಾ ಇದ್ದಾರೆ. ಬಂಗಾರದ ಕೊಳವಕ್ಕ ಬೌದ್ಧ ಮಹಾಭಿಕ್ಷುವೆ, ಅಂದ್ರೆ ಬಂಗಾರದಂತಹ ಚಿನ್ನದಂತಹ ಆ ಬೌದ್ಧ ಧರ್ಮಕ್ಕೆ ನೀವು ಹೋದ್ರಿ.
ಆ ಬೌದ್ಧದ ಭಿಕ್ಷುವಾದ್ರಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆ ರೀತಿ ಒಂದು ಬೌದ್ಧ ಧರ್ಮವನ್ನ ಇಲ್ಲಿ ಎಲ್ಲರ ನಡುವೆ ಬೌದ್ಧ ಧರ್ಮಕ್ಕೆ ಹೋಗಿ ಅಲ್ಲಿ ಒಂದು ಶ್ರೇಷ್ಠತೆಯನ್ನ ಎತ್ತಿ ಹಿಡಿದ್ರಿ ಅದರಲ್ಲೂ ಕೂಡ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಇಸ್ಲಾಂ, ಕ್ರಿಶ್ಚಿಯನ್, ಬೇರೆ ಬೇರೆ ರಿಲಿಜನ್ಗಳಿಂದಲೂ ಕೂಡ ಅವರಿಗೆ ಆಫರ್ಗಳು ಬಂದಿರುತ್ತೆ. ಆದ್ರೆ ಈ ವ್ಯಕ್ತಿ ನಮ್ಮದೇ ದೇಶದ ಒಬ್ಬ ಬುದ್ಧ ದೇವ ಸ್ಥಾಪನೆ ಮಾಡಿದಂತ, ಅವರು ದೇವರು ಅಂತ ನಾವು ಪ್ರತಿಮೆಗಳನ್ನ ಮಾಡಬಾರ್ದು, ಅಂತಹ ಒಬ್ಬ ವಿಚಾರವಂತಹ ವ್ಯಕ್ತಿ ಬುದ್ಧ, ಅವರ ವಿಚಾರವನ್ನು ಒಪ್ಕೊಂಡಿದ್ದು ಅಂಬೇಡ್ಕರ್ ವಿದ್ಯಾರ್ಥಿಗಳೇ. ಕೊನೆಯ ಪದ್ಯದಲ್ಲಿ ಹೇಳ್ತಾರೆ, ಮಲಗಿದ್ದವರ ಕೂರಿಸಿದೆ ನಿಲ್ಲಿಸುವವರು ಯಾರೋ, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರೋ. ಯಾರು ಕಲಿಸ್ತಾರೆ? ಯಾರು? ಮಲಗ್ದವ್ರನ್ನ ನೀನು ಎಬ್ಸಿದೀಯ, ನೀನು ಮಲ್ಕೋಬೇಡ್ರಪ್ಪ ಎದ್ದೇಳ್ರಿ ಅಂತ. ಈಗ ನಮ್ಗೆ ನಿಲ್ಲಿಸ್ಬೇಕಾಗಿದೆ. ಒಂದ್ ಮಗು ಇವಾಗ ಕುತ್ಕೊಂಡಿದ್ ಮಲ್ಕೊಂಡಿರೋ ಮಗುನ ನಾವು ನಿಲ್ಸಿದೀರಿ ಅಂದ್ರೆ ಅದನ್ನ ಒಂದಷ್ಟೊತ್ತು ಒಂದಷ್ಟು ತಿಂಗಳುಗಳ ಕಾಲ ಕೈ ಹಿಡಿದು ನಡೆಸ್ಬೇಕು. ಆ ನಡೆಸಿದಾಗ ನಿಲ್ಲಿಸಿದಾಗ ಅದು ನಿಂತ್ಕೊಳ್ಳೋದನ್ನ ಕಲ್ತ್ಕೊಳ್ಳುತ್ತೆ. ಅಂದ್ರೆ ಅದಕ್ಕೆ ಇನ್ನಷ್ಟು ಬೆಂಬಲ, ಒಂದು ಬಲ ಬೇಕಾಗತ್ತೆ, ಸಪೋರ್ಟ್ ಬೇಕಾಗತ್ತೆ. ಅದನ್ನ ಮಾಡುವಂತವ್ರು ಯಾರು? ನಿನ್ ರೀತಿಯಲ್ಲಿ ಯಾರಪ್ಪ ನಮ್ಗಿದ್ದಾರೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರು? ನಮ್ಗೆ ನೀನ್ ಛಲನ ಕಲ್ಸಿದೀಯಾ, ಛಲದಿಂದ ಹೆಂಗಿರ್ಬೇಕು ನಾವು ಅಂತ ಕಲ್ಸಿದೀಯಾ, ಆದ್ರೆ ನಮ್ಗೆ ಬಲದ ಪಾಠ ಹೆಂಗ್ ಕಲ್ಸೋದು? ಯಾರ್ ಕಲ್ಸೋದು? ಬರೀ ಛಲ ಇದ್ಬಿಟ್ರೆ ಎಲ್ಲ ಸಾಧ್ಯ ಆಗತ್ತಾ? ಅದ್ರ ಜೊತೆ ನಮ್ಗೆ ಬಲದ ಪಾಠ ಕೂಡ ಆಗ್ಬೇಕು, ಬಲಶಾಲಿಗಳಾಗ್ಬೇಕು ನಾವು ಅನ್ನುವಂಥದ್ದನ್ನು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಎಲ್ಲ ದೃಷ್ಟಿಕೋನಗಳಲ್ಲಿ, ರಾಜಕೀಯವಾಗಿ ಬಲಶಾಲಿ ಆಗ್ಬೇಕು ಸಮಾಜ ಅನ್ನುವಂಥ ದೃಷ್ಟಿಯಿಂದ ಅಂಬೇಡ್ಕರ್ ಅವರನ್ನ ಅತ್ಯಂತ ಚೆನ್ನಾಗಿ ಈ ಒಂದು ಪದ್ಯದಲ್ಲಿ ಕಟ್ಟಿಕೊಟ್ಟಿದ್ದಾರೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಇದು ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತ ಸಾರಾಂಶ. ಈಗ ಈ ಪದ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 1, ಡಾಕ್ಟರ್ BR Ambedkar ಅವರ ಹೋರಾಟದ ಕುರಿತು ಅಂಬೇಡ್ಕರ್ ಕವಿತೆ ಹೇಗೆ ಕಟ್ಟಿಕೊಟ್ಟಿದೆ ವಿವರಿಸಿ ಅಂತ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಟ್ಟಾರೆ ಪದ್ಯವನ್ನು ಇಟ್ಕೊಂಡು ಅಲ್ಲಿ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದೇವೆ. ಆ ಉತ್ತರವನ್ನ ಬರೆದುಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಇನ್ನು ಎರಡನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ನೊಂದ ಕಪ್ಪು ಜನರ ಪರವಾಗಿ ಅಂಬೇಡ್ಕರ್ ಮಾಡಿದ ಹೋರಾಟಗಳನ್ನ ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಇದೆ. ಆ ಕಪ್ಪು ಜನರಿಗೋಸ್ಕರ ಇವ್ರು ಯಾವ್ಯಾವ ರೀತಿಯಲ್ಲಿ ಹೋರಾಟ ಮಾಡಿದ್ರು ಅಂತ ಅದಕ್ಕೂ ಕೂಡ ನಾನು ಇಲ್ಲಿ ಉತ್ತರವನ್ನ ಕೊಟ್ಟಿದ್ದೇನೆ. ಆ ಉತ್ತರವನ್ನ ನೋಡ್ಕೋಬಹುದು ನೀವು. ಹಾಗೆ ಮೂರನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಅಂಬೇಡ್ಕರ್ ಕವಿತೆಯ ಆಶಯವನ್ನ ವಿವರಿಸಿ ಅಂತ ಇದೆ. ಒಟ್ಟಾರೆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆಶಯವನ್ನ, ಸಮ್ಮರಿಯನ್ನ ನಿಮ್ಗೆ ಕೊಟ್ಟಿದ್ದೇನೆ. ಅದರ ಅನುಗುಣವಾಗಿ ನೀವು ಅದನ್ನ ನೋಡ್ಕೊಂಡು ಉತ್ತರವನ್ನ ಬರೆದುಕೊಳ್ಳಿ. ಸೊ ಇದು ಮೂರು ರೀತಿಯ ಪ್ರಶ್ನೆಗಳು. ಈ ಒಂದು ನಿಮಗೆ ಅಂಬೇಡ್ಕರ್ ಪದ್ಯ ಇಷ್ಟ ಆಗಿದ್ರೆ ಖಂಡಿತ ನಮ್ಮ ಒಂದು ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಇದನ್ನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.